ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಅಣ್ಣಮ್ಮನ ಪೂಜೆಗೆ ಬಂದಿದ್ದೀವಿ. ಅಂದರೆ ಇದು ನಮ್ಮ ಏರಿಯಾದಲ್ಲಿ ಅಣ್ಣಮ್ಮನ ಕೂರಿಸ್ತೀವಿ. ಈ ಸಲ ಸ್ವಲ್ಪ ಕೂರ್ಸೋದು ಲೇಟ್ ಆಯಿತು. ಲಾಸ್ಟ್ ಟೈಮ್ ಸ್ವಲ್ಪ ಬೇಗ ಕೂರಿಸಿದ್ವಿ. ಅಂದರೆ ನಾವು ಇವಾಗ ಮನೆ ಚೇಂಜ್ ಮಾಡಿದ್ದೀವಿ. ಒಂದು 300 ಮೀಟ್ರ್ ಆಗತ್ತೆ, ಅಂದರೆ ಒಂದು ಅರ್ಧ ಕಿಲೋಮೀಟ್ರು ಆಗಲ್ಲ ಈ ಮನೆಯಿಂದ. ಬಟ್ ನಾವು ಈ ಮನೇಲಿ ಇದ್ದು ಒಂದು 8-9 ವರ್ಷ ಆಗಿತ್ತು. ಸೊ ಅಕ್ಕಪಕ್ಕದವ್ರ ಜೊತೆ ತುಂಬ ಚೆನ್ನಾಗಿ ಬಾಂಡಿಂಗ್ ಇತ್ತು ಏರಿಯಾದ. ಆ ಏರಿಯಾದಲ್ಲಿ ನಮಗೆ ಒಂಥರ ಊರ ಥರ ಅನ್ನಿಸ್ತಾ ಇತ್ತು. ಅಲ್ಲಿ ಊರಲ್ಲಿ ಹೇಗಿರ್ತಿದ್ವಿ ಹಾಗೆ ಇರ್ತಾಯಿದ್ವಿ. ಇಲ್ಲಿ ಬಂದಮೇಲೆ ಎಲ್ಲರೂ ಹೇಳ್ತಿದ್ರು, ತುಂಬ ಮಿಸ್ ಮಾಡ್ಕೊತಿದ್ದೀವಿ ಅಂತ ಎಲ್ಲ ಹೇಳ್ತಾಯಿದ್ರು ನಮಗೆ.
ಕೆಲವೇ ನಿಮಿಷಗಳಲ್ಲಿ ಮಹಾಮಂಗಳಾರತಿ ನಡೆಯಲಿದ್ದು, ಭಕ್ತಾದಿಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ತಾಯಿಯ ಕೃಪೆಗೆ ಪಾತ್ರರಾಗಬೇಕೆಂದು ವಿನಂತಿ.
ಅಂದರೆ ನಾವು ಇಲ್ಲಿ ಬರೋದ್ರೊಳಗೆ ಸ್ವಲ್ಪ ಅಲ್ಲಿ ಅಂದರೆ ಪೂಜೆ ರಾಹುಕಾಲ ಸ್ಟಾರ್ಟ್ ಆಗಿಬಿಟ್ಟಿದೆ ಅಂತ ಸ್ವಲ್ಪ ಲೇಟಾಗಿ ಸ್ಟಾರ್ಟ್ ಮಾಡಿದರು. ಹಾಗಾಗಿ ನಾವೊಂದು ಸ್ವಲ್ಪ ವೆಯ್ಟ್ ಮಾಡಿದ್ವಿ. ವೆಯ್ಟ್ ಮಾಡಿಬಿಟ್ಟು ಆಮೇಲೆ ಅಲಂಕಾರ ಮಾಡಿಬಿಟ್ಟು ಅವರು ಪೂಜೆ ಸ್ಟಾರ್ಟ್ ಮಾಡಿದರು. ಇವರು ಆಮೇಲೆ ಊಟನೂ ಅರೇಂಜ್ ಮಾಡಿದರು. ಲಾಸ್ಟ್ ಟೈಮ್ ಊಟ ಮಾಡಿರಲಿಲ್ಲ, ಅಂದರೆ ಎಲ್ಲರಿಗೂ ಪ್ರಸಾದ ಕೊಟ್ಟಿದ್ದರು. ಈ ಸಲ ಊಟನೂ ಇಟ್ಟಿದ್ದರು. ನಾವು ಸ್ವಲ್ಪ ವೆಯ್ಟ್ ಮಾಡಿಬಿಟ್ಟು ಅಲ್ಲೇ ಊಟ ಮಾಡಿಬಿಟ್ಟು ಮುಗಿಸ್ಕೊಂಡು ಬಂದ್ವಿ. ನೈಟ್ ಆರ್ಕೆಸ್ಟ್ರಾ ಇತ್ತು. ಇದು ಸಂಜೆ ತಮಟೆ. ನಂಗೆ ತಮಟೆ ಸೌಂಡ್ ಅಂದರೆ ತುಂಬ ಇಷ್ಟ ನನಗೆ. ಇದು ಜಾತ್ರೆ ಮಾತ್ರ ನನಗೆ ಇದು ಅಣ್ಣಮ್ಮನ ಕೂರಿಸಿರೋದು, ಊರಲ್ಲಿ ಜಾತ್ರೆ ಮಾಡ್ತೀವಲ್ಲ ಅದೇ ಫೀಲು. ತುಂಬ ಚೆನ್ನಾಗಿ ತಮಟೆ ಬಾರಿಸ್ತಾರೆ, ಅದನ್ನು ಕೇಳೋಕ್ಕೆ ಚೆನ್ನಾಗಿದೆ. ಇದು ಲಾಸ್ಟಿಗೆ ಇಬ್ರದ್ದು ಡ್ಯಾನ್ಸ್ ಮಾಡಿದ ವೀಡಿಯೋಸ್ ಎಲ್ಲ ಹಾಕಿದ್ದೀನಿ ನೋಡಿ, ತುಂಬ ಚೆನ್ನಾಗಿದೆ ಎಲ್ಲ. ಕಾಳಿ ಡ್ಯಾನ್ಸು ಮತ್ತು ಕಾಳಿ ಲುಂಗಿ ಹಾಕಿರೋದು, ಆಮೇಲೆ ಕಾಂತಾರ ಮೂವಿ ಡ್ಯಾನ್ಸು ಎಲ್ಲ ಇದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇನ್ನು ನನ್ನ ಮಗಳು ಆರ್ಕೆಸ್ಟ್ರಾದಲ್ಲಿ ನಿಲ್ತಾನೇ ಇರಲಿಲ್ಲ. ಫುಲ್ಲು ಸ್ಟೇಜ್ ಮೇಲೆ ಹೋಗಬೇಕು, ಸ್ಟೇಜ್ ಮೇಲೆ ಹೋಗಬೇಕು ಅಂತ ಓಡ್ತಿದ್ಲು. ದೇವಸ್ಥಾನ ನೋಡಿ ಎಷ್ಟು ಚೆನ್ನಾಗಿ ಅನಿಸ್ತಿತ್ತು. ಇಲ್ಲಿ ನೋಡಿ, ಇಲ್ಲಿ ಸ್ಟೇಜ್ ಮೇಲೆ ಬಂದಿದ್ದಾಳೆ, ಕೆಳಗೆ ಕುತ್ಕೊತಾನೆ ಇಲ್ಲ ಆರ್ಕೆಸ್ಟ್ರಾದಲ್ಲಿ. ಬಂದ್ಬಿಟ್ಟು ಅಲ್ಲಿ ಮಕ್ಕಳೆಲ್ಲ ಡ್ಯಾನ್ಸ್ ಮಾಡ್ತಿದ್ದಾರೆ, ಇವಳು ನೋಡ್ತಾ ಇದ್ದಾಳೆ. ಮತ್ತು ಕೆಳಗೆ ಬಾ ಅಂದರೆ ಬರ್ತಿರ್ಲಿಲ್ಲ ಅವರು. ಡ್ಯಾನ್ಸ್ ಮಕ್ಕಳು, ಅವಳು ಚಿಕ್ಕವಳಲ್ವ, ಗೊತ್ತಾಗ್ತಿರ್ಲಿಲ್ಲ. ಮಕ್ಕಳು ಇಲ್ಲಿ ಹಿಂದೆ ಬಂದುಬಿಟ್ರೆ ಕಷ್ಟ. ಇವಳು ಅಲ್ಲೇ ನಿಂತ್ಕೊಂಡಿದ್ದಾಳೆ. ಕೆಳಗೆ ಬಾ ಅಂದ್ರೆ ಅವ್ರ ಅಪ್ಪಗಂತೂ ಹಿಡ್ದು ಹಿಡ್ದು ಸಾಕಾಗೋಯ್ತು. ಕರ್ಕೊಬರ್ತಾರೆ ಕೆಳಗೆ, ಅವಳು ಮೇಲೆ ಹೋಗ್ತಿದ್ಲು. ಸ್ವಲ್ಪ ಹೊತ್ತವರೆಗೂ ಅಲ್ಲೇ ಇರಲಿ ಅಂತ ಅವರೇನೆ ಬಿಟ್ಬಿಟ್ಟಿದ್ದಾರೆ. ಮಕ್ಕಳು ನೋಡಿ ಎಷ್ಟು ಎಂಜಾಯ್ ಮಾಡ್ತಿದ್ದಾರೆ. ನಮಗೆಲ್ಲ ಈ ಥರ ಎಂಜಾಯ್ಮೆಂಟ್ ಜಾಸ್ತಿ ಸಿಗ್ತಿತ್ತು, ಆದರೆ ಈಗಿನ ಮಕ್ಕಳಿಗೆ ತುಂಬ ಕಡಿಮೆ ಸಿಗೋದು. ಸಿಕ್ಕಿದಾಗ, ಅವಕಾಶ ಸಿಕ್ಕಿದಾಗ ಅವ್ರಿಗೆ ಕೊಟ್ಬಿಡ್ಬೇಕು ಎಂಜಾಯ್ ಮಾಡ್ಕೊಳ್ಳಿ ಅಂತ.
ಕಾಳಿಕಾ ದೇವಿದು ಪೂಜೆ ಮಾಡಿಸಿದ್ರು. ಇಲ್ಲಿ ಅಣ್ಣಮ್ಮನ ಸುತ್ತ ಸುತ್ತ ರೆಡಿ ಆಗಿಬಿಟ್ಟು ಅಲ್ಲಿ ಬೇವಿನ ಸೊಪ್ಪೆಲ್ಲ ಸುತ್ತಬಿಟ್ಟು ಸ್ವಲ್ಪ ಸುತ್ತಾಕ್ಬಿಟ್ಟು ಡ್ಯಾನ್ಸ್ ಎಲ್ಲ ಇದೆ, ಬಿಂಗಿ ಡ್ಯಾನ್ಸ್ ಎಲ್ಲ. ಡ್ಯಾನ್ಸ್ ಮಾತ್ರ ಇಲ್ಲಿ ಹಾಕಿದ್ದೀನಿ, ಬಿಂಗಿ ಡ್ಯಾನ್ಸ್ ಎಲ್ಲ ಲಾಸ್ಟಲ್ಲಿ ಹಾಕಿದ್ದೀನಿ. ಬಿಂಗಿ ಡ್ಯಾನ್ಸು, ಕಾಂತಾರ ಡ್ಯಾನ್ಸ್ ಎಲ್ಲ ತುಂಬ ಚೆನ್ನಾಗಿದೆ. ಕಾಂತಾರ ಡ್ಯಾನ್ಸು ನೋಡಿ ಎಷ್ಟು ಚೆನ್ನಾಗಿ ದೇವಿ ಅವ್ರ ಮೈ ಮೇಲೆ ಬಂದಾಗೆ ಫುಲ್ಲು ಅಷ್ಟು ಫೋರ್ಸು. ಅವ್ರು ದೇವಿನೇ ನೋಡಿ ರಿಯಲಾಗಿ ಡ್ಯಾನ್ಸ್ ಮಾಡ್ತಿದ್ದಂಗೆ ಅನ್ನಿಸ್ತಾ ಇತ್ತು. ಅವ್ರು ಹೆಂಗೆ ಅಂದರೆ ಫೋರ್ಸೆಬ್ಲಿ ಅದು ಡ್ಯಾನ್ಸ್ ಆಗ್ತಿದ್ದಂಗೆ ಫುಲ್ ಕೆಳಗಿಳಿದು ಫುಲ್ಲು ಓಡ್ತಿದ್ರು. ಇದು ಡೊಳ್ಳನ್ನ ಕಾಯಿಸ್ಕೊಳ್ತಾ ಇದ್ದಾರೆ, ಇಲ್ಲಿ ಬೆಂಕಿ ಹಾಕಿ ಡೊಳ್ಳನ್ನ ಕಾಯಿಸ್ತಾ ಇದ್ದಾರೆ. ಯಾಕಂದರೆ ಟಮಟೆ ಚೆನ್ನಾಗಿ ಸೌಂಡ್ ಬರಲಿ ಅಂತ ಹೇಳ್ಬಿಟ್ಟು ಅಲ್ಲಿ ಕಾಯಿಸ್ತಾ ಇದ್ದಾರೆ. ಪೂಜಾರಿ ಅಂತೂ ಸೂಪರಾಗಿ ಪೂಜೆ ಮಾಡಿದ್ರು ಕಣ್ರಿ. ನಾವು ಊರಲ್ಲೆಲ್ಲ ಭಟ್ರು ಭಟ್ರು ಅಂತಿದ್ವಿ, ಪೂಜಾರಿ ಅಂತ ಹೇಳಲ್ಲ. ಯಾಕಂದರೆ ನನಗಂತೂ ನನ್ನ ಕಾಲೇಜ್ ಡೇಸಲ್ಲಿ ರೇಗಿಸ್ತಿದ್ರು ನೋಡಿ, ಏನು ಪೂಜಾರಿ ಅನ್ನೆಲ್ಲ ಭಟ್ರು ಭಟ್ರು ಅಂತೀರಾ ಅಂತ ಹೇಳ್ಬಿಟ್ಟು ನನ್ನ ಫ್ರೆಂಡ್ಸು.
ಜಾತ್ರೆಯಲ್ಲಿ ಒಡಿಯ ಐಕ್ಳು ಬಂದವ್ರೆ, ಹೊಡಿತವ್ರೆ ನೋಡಪ್ಪ ನನ್ ಕಿವಿ.
ಇದು ದೇವಿನ ಕಳ್ಸೋಕ್ಕೋಸ್ಕರ ಲಾಸ್ಟ್ ಮಂಗಳಾರತಿ ಮಾಡಿಬಿಟ್ಟು ದೃಷ್ಟಿ ಎಲ್ಲ ತೆಗೆದು ಆಮೇಲೆ ಎಲ್ಲ ಇಳಿಸಿ ಕಳಿಸಿದ್ರು. ಕಳಸನೆಲ್ಲ ಇಳಿಸಿದ್ರು ಕಣ್ರಿ ಲಾಸ್ಟಿಗೆ. ಎಲ್ಲ ಡೈಲಾಗ್ ಎಲ್ಲ ತುಂಬ ಚೆನ್ನಾಗಿ ಹೇಳ್ತಾ ಇದ್ರು ಪೂಜಾರಿ. ನಿಜವಾಗ್ಲೂ ಸೂಪರ್ ಅನಿಸ್ತೈತೆ ನನಗೆ. ದಶು ಆಲ್ರೆಡಿ ಮಲ್ಕೊಬಿಟ್ಟಿದ್ದ. ಕೆಳಗಿನ ಮನೇಲಿ ಒಂದು ಅರ್ಧ ಗಂಟೆ ಮಲಗಿಸಿ ಬಂದಿದ್ದೆ. ಅಲ್ಲೇ ಕೂತ್ಕೊಂಡ್ಬಿಟ್ಟು ಒಂದು ಅರ್ಧ ಗಂಟೆ ಮಲಗಿಸಿ ಆಮೇಲೆ ಇನ್ನೇನು ಬಿಡ್ತಾರೆ ಅಂತ ಕರ್ಕೊಂಡು ಬಂದ್ವಿ.
ನೋಡಿ, ಇದು ಕನ್ನಡಿಯಲ್ಲಿ ತೋರಿಸ್ತಾ ಇದ್ರು ದೇವಿ ಮುಖನ. ತುಂಬ ಚೆನ್ನಾಗಿ ಪೂಜೆನೆಲ್ಲ ತುಂಬ ಚೆನ್ನಾಗಿ ಮಾಡಿದ್ರು. ಪ್ರತಿಯೊಂದು ಅಚ್ಚುಕಟ್ಟಾಗಿ ಮಾಡಿದ್ದಾರೆ. ಫುಲ್ ಕನ್ನಡಿಲಿ ಪ್ರತಿಯೊಂದು ಅಲಂಕಾರನೂ ತೋರಿಸ್ಕೊಂತ ಹೋಗ್ತಾರೆ. ಫುಲ್ ನೋಡಿ.
ಬೆಂಗಳೂರು ಕಾಯವಳು
ಈಗ ಇಳಿಸ್ತಿದ್ದಾರೆ.
ಅಮ್ಮನಿಗೆ ಅಮ್ಮ ನಮ್ಮ. ಅವಳು ಸುಂದರ ನೋಡಕ್ಕೆ ಎಲ್ಲಾರು ಮನೆ ಸುಳ್ಳು ಹೆಂಗ್ ಓಡಿ ಬಂದವ್ರೆ. ಅವಳ ಅಂದ ನೋಡಕ್ಕೆ ಇಳ್ದೋಯ್ತೈತೆ. ಅವಳ ಕಿವಿ ಕೇಳಕ್ಕೆ ಕಿವಿನೇ ಸಾಲ್ತಾ ಇಲ್ಲ. ಆದ್ರೆ ಅವಳ ಅಂದ, ಅವಳ ಚಂದ ಬರ್ತಾವಳೆ ಏನಂತ, ಚೆಲ್ಲಿದರ ಮಲ್ಲಿಗೆಯ ಅಣ್ಣಮ್ಮನ್ ಪಾದದ ಮೇಲೆ.
ಈಗ ಕಳಸ ಇಳಿಸ್ಬಿಟ್ಟು ಕಳಸ ಇಳಿಸ್ತಿದೆ, ದೇವಿನ ಇಳಿಸ್ಬಿಟ್ಟು ಗಾಡೀಲಿ ರಥದಲ್ಲಿ ಕೂರಿಸ್ತಾರೆ. ಸ್ವಲ್ಪ ಹೊತ್ತು ಅಲ್ಲೂ ಡ್ಯಾನ್ಸ್ ಆಡಿದರು ದೇವಿ ಎತ್ಕೊಂಡು. ರಥದಲ್ಲಿ ಕೂರಿಸಿದ್ರು. ನಾವು ಆಮೇಲೆ ಸ್ವಲ್ಪ ಅಲ್ಲೇ ಜನರ ಹತ್ರ ಮಾತಾಡ್ತಿದ್ವಿ. ಅವ್ರಿಗೆ ನಾವು ನೋಡಿ ಕಸ ಹಾಕೋಗ್ಲೂ ನೆನಪಾಗ್ತಿದ್ವಂತೆ, ಇವ್ರು ಬರ್ತಿದ್ರಲ್ಲ ಅಂತ ಹೇಳ್ತಿದ್ರು. ನಾವೇನು ಇಲ್ಲೇ ಇದೀವಲ್ಲ, ಎಷ್ಟು ದೂರ ಅಂದರೆ ಇಲ್ಲಿದ್ರೂ ಅಲ್ಲಿ ಇಲ್ಲೇ ಇದ್ದಷ್ಟು ಹತ್ರ ಅಲ್ವಲ್ಲ ಅಂತ ಹೇಳ್ತಾಯಿದ್ರು. ಇವಳು ಅವಳ ಫ್ರೆಂಡ್ ಹಳೆ ಅಲ್ಲಿ ಫ್ರೆಂಡ್. ಇಲ್ಲಿ ನೋಡಿ, ಎಲ್ಲ ಡ್ಯಾನ್ಸ್ ತುಂಬ ಚೆನ್ನಾಗಿದೆ.
ನಮಗಂತೂ ತುಂಬ ಇಷ್ಟ ಆಯಿತು ಕಣ್ರಿ. ನಿಮಗೂ ಇಷ್ಟ ಆದರೆ ಲೈಕ್ ಮಾಡಿ. ನಿಮಗೆ ಈ ಥರ ಜಾತ್ರೆ ನಿಮ್ಮ ಕಡೆ ಏರಿಯಾದಲ್ಲೂ ಅಣ್ಣಮ್ಮನ ಕೂರಿಸಿದ್ರೆ ಕಮೆಂಟ್ ಮಾಡಿ, ಯಾವ ಏರಿಯಾ ನಿಮ್ಮದು ಅಂತ ಹೇಳ್ಬಿಟ್ಟು. ನಮಗೆ ಸಪೋರ್ಟ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಎಲ್ಲರೂ ವೀಡಿಯೋಸ್ ನೋಡ್ತೀರಾ, ಆದರೆ ಸಬ್ಸ್ಕ್ರೈಬ್ ಮಾಡೋರು ಕಡಿಮೆ ಆಗಿದ್ದೀರಾ. ಒಳ್ಳೊಳ್ಳೆ ಕಂಟೆಂಟ್ ಕೊಡ್ತೀವಿ ನಿಮಗೆ. ಅಂದರೆ ನಿಮಗೆ ಇಷ್ಟ ಆದರೆ ಸಬ್ಸ್ಕ್ರೈಬ್ನು ಮಾಡಿ.